ಇನ್ನು ಹಾಸನದಲ್ಲಿಯೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆಗಿರೋದು ನೋಡ್ತಾ ಇದ್ದಂತೆ ಗುಡ್ಡ ಕುಸಿದು ಬಿದ್ದಿರೋದು. ಶಾಸಕ ಸಿಮೆಂಟ್ ಮಂಜು ಎದುರಿಗೆ ಕುಸಿದಿದೆ ಗುಡ್ಡದ ಮಣ್ಣು. ಸಕಲೇಶಪುರದ ಆನೆ ಮಹಲ್ ಬಳಿ ನಡೆದಿರುವ ಘಟನೆ ಇದು. ಇವತ್ತು ತುರ್ತು ಸಭೆಯನ್ನ ಕರೆದಾರೆ ಶಾಸಕ ಸಿಮೆಂಟ್ ಮಂಜು ಅವರು. ರಾಷ್ಟ್ರೀಯ ಹೆದ್ದಾರಿ NH 75 Bengaluru Mangaluru ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಇಲ್ಲಿ ಈ ರೀತಿ ಗುಡ್ಡ ಕುಸಿತ ಇದೆ.
ಆನೆ ಮಾಲ್ ಹತ್ರ ಏನಾಗಿದೆ ಮೇಲ್
ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಅವರು ಭೇಟಿಯನ್ನ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿಯೇ ಗುಡ್ಡ ಕುಸಿದಿದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತೇನ್ರಿ,
ನೋಡಿ, ಶಾಸಕರು ಈ ರೀತಿ ಗುಡ್ಡ ಕುಸಿತ ಇರೋದನ್ನ ಗಮನಿಸಿ ರಸ್ತೆ ಬದಿಯ ಪರಿಸ್ಥಿತಿಯನ್ನು ನೋಡಿ ಗಾಬರಿಯಾಗಿ
ತೆರವು ಮಾಡಿದ್ರೆ ಮಣ್ಣು ಬಿದ್ರು ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ.
ತತ್ಕ್ಷಣ ಅಧಿಕಾರಿಗಳಿಗೆ ಫೋನ್ ಮಾಡಿದ್ದಾರೆ, ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಏನೇನು ಕೆಲಸ ಆಗ್ಬೇಕು ಅಂತ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ ಶಾಸಕರು.
ಎಲ್ಲಿಂದ ನೀವು
ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದ್ ಕಡೆ ಹೆದ್ದಾರಿಯಲ್ಲಿ ಈ ರೀತಿ ಅವಾಂತರ ಆಗಿರೋದ್ರಿಂದ ಜನ ಏನು ವಾಹನದಲ್ಲಿ ಓಡಾಡ್ತಾ ಇದ್ದಾರೆ, ಅವರು ಆತಂಕದಲ್ಲಿ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತಾ, ತುಂಬಾ ಜನ ಗಮನ ನೋಡ್ಬೇಕು. ಅಟ್ಲೀಸ್ಟ್ ಆ ಮೇಲಿಂದ ಕಾಂಕ್ರೀಟ್ ತೆರವು ಮಾಡಿದ್ರೆ ಮಣ್ಣು ಬಿದ್ರು ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ. ಎಲ್ಲಿಂದ ನೀವು 10 ನಿಮಿಷ ಇಲ್ಲಿ ಬಂದ್ರೆ ಆಯ್ತು.
ಇನ್ನು ಹಾಸನದಲ್ಲಿಯೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆಗಿರೋದು ನೋಡ್ತಾ ಇದ್ದಂತೆ ಗುಡ್ಡ ಕುಸಿದು ಬಿದ್ದಿರೋದು. ಶಾಸಕ ಸಿಮೆಂಟ್ ಮಂಜು ಎದುರಿಗೆ ಕುಸಿದಿದೆ ಗುಡ್ಡದ ಮಣ್ಣು. ಸಕಲೇಶಪುರದ ಆನೆ ಮಹಲ್ ಬಳಿ ನಡೆದಿರುವ ಘಟನೆ ಇದು. ಇವತ್ತು ತುರ್ತು ಸಭೆಯನ್ನ ಕರೆದಾರೆ ಶಾಸಕ ಸಿಮೆಂಟ್ ಮಂಜು ಅವರು. ರಾಷ್ಟ್ರೀಯ ಹೆದ್ದಾರಿ NH 75 Bengaluru Mangaluru ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಇಲ್ಲಿ ಈ ರೀತಿ ಗುಡ್ಡ ಕುಸಿತ ಇದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್
ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಅವರು ಭೇಟಿಯನ್ನ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿಯೇ ಗುಡ್ಡ ಕುಸಿದಿದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತೇನ್ರಿ,
ನೋಡಿ, ಶಾಸಕರು ಈ ರೀತಿ ಗುಡ್ಡ ಕುಸಿತ ಇರೋದನ್ನ ಗಮನಿಸಿ ರಸ್ತೆ ಬದಿಯ ಪರಿಸ್ಥಿತಿಯನ್ನು ನೋಡಿ ಗಾಬರಿಯಾಗಿ
ತೆರವು ಮಾಡಿದ್ರೆ ಮಣ್ಣು ಬಿದ್ರು ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ.
ತತ್ಕ್ಷಣ ಅಧಿಕಾರಿಗಳಿಗೆ ಫೋನ್ ಮಾಡಿದ್ದಾರೆ, ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಏನೇನು ಕೆಲಸ ಆಗ್ಬೇಕು ಅಂತ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ ಶಾಸಕರು.
ಎಲ್ಲಿಂದ ನೀವು ಬಂದ್ರೆ
ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದ್ ಕಡೆ ಹೆದ್ದಾರಿಯಲ್ಲಿ ಈ ರೀತಿ ಅವಾಂತರ ಆಗಿರೋದ್ರಿಂದ ಜನ ಏನು ವಾಹನದಲ್ಲಿ ಓಡಾಡ್ತಾ ಇದ್ದಾರೆ, ಅವರು ಆತಂಕದಲ್ಲಿ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತಾ, ಮೇಲಿಂದ ಕಾಂಕ್ರೀಟ್ ತೆರವು ಮಾಡಿದ್ರೆ ಮಣ್ಣು ಬಿದ್ರೂ ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ. ಎಲ್ಲಿಂದ ನೀವು 10 ನಿಮಿಷ ಬಂದ್ರೆ ಆಯ್ತು.
ಇನ್ನು ಹಾಸನದಲ್ಲಿಯೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆಗಿರೋದು ನೋಡ್ತಾ ಇದ್ದಂತೆ ಗುಡ್ಡ ಕುಸಿದು ಬಿದ್ದಿರೋದು. ಶಾಸಕ ಸಿಮೆಂಟ್ ಮಂಜು ಎದುರಿಗೆ ಕುಸಿದಿದೆ ಗುಡ್ಡದ ಮಣ್ಣು. ಸಕಲೇಶಪುರದ ಆನೆ ಮಹಲ್ ಬಳಿ ನಡೆದಿರುವ ಘಟನೆ ಇದು. ಇವತ್ತು ತುರ್ತು ಸಭೆಯನ್ನ ಕರೆದಾರೆ ಶಾಸಕ ಸಿಮೆಂಟ್ ಮಂಜು ಅವರು. ರಾಷ್ಟ್ರೀಯ ಹೆದ್ದಾರಿ NH 75 Bengaluru Mangaluru ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಇಲ್ಲಿ ಈ ರೀತಿ ಗುಡ್ಡ ಕುಸಿತಾ ಇದೆ.
ಆನೆ ಮಾಲ್ ಹತ್ರ ಏನಾಗಿದೆ ಮೇಲೆ
ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಅವರು ಭೇಟಿಯನ್ನ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿಯೇ ಗುಡ್ಡ ಕುಸಿದಿದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತೇನ್ರಿ,
ನೋಡಿ, ಶಾಸಕರು ಈ ರೀತಿ ಗುಡ್ಡ ಕುಸಿತಾ ಇರೋದನ್ನ ಗಮನಿಸಿ ರಸ್ತೆ ಬದಿಯ ಪರಿಸ್ಥಿತಿಯನ್ನು ನೋಡಿ ಗಾಬರಿಯಾಗಿ
ತೆರವು ಮಾಡಿದ್ರೆ ಮಣ್ಣು ಬಿದ್ರೂ ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ.
ತತ್ಕ್ಷಣ ಅಧಿಕಾರಿಗಳಿಗೆ ಫೋನ್ ಮಾಡಿದ್ದಾರೆ, ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಏನೇನ್ ಕೆಲಸ ಆಗ್ಬೇಕು ಅಂತ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ ಶಾಸಕರು.
ಎಲ್ಲಿಂದ ನೀವು
ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದ್ ಕಡೆ ಹೆದ್ದಾರಿಯಲ್ಲಿ ಈ ರೀತಿ ಅವಾಂತರ ಆಗಿರೋದ್ರಿಂದ ಜನ ಏನು ವಾಹನದಲ್ಲಿ ಓಡಾಡ್ತಾ ಇದ್ದಾರೆ, ಅವರು ಆತಂಕದಲ್ಲಿಯೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆನೆ ಮಾಲ್ ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತಾ, ಮೇಲಿಂದ ಕಾಂಕ್ರೀಟ್ ತೆರವು ಮಾಡಿದ್ರೆ ಮಣ್ಣು ಬಿದ್ರೂ ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ. ಎಲ್ಲಿಂದ ನೀವು 10 ನಿಮಿಷ ಬಂದ್ರೆ ಆಯ್ತು.
ಇನ್ನು ಹಾಸನದಲ್ಲಿಯೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆಗಿರೋದು ನೋಡ್ತಾ ಇದ್ದಂತೆ ಗುಡ್ಡ ಕುಸಿದು ಬಿದ್ದಿರೋದು. ಶಾಸಕ ಸಿಮೆಂಟ್ ಮಂಜು ಎದುರಿಗೆ ಕುಸಿದಿದೆ ಗುಡ್ಡದ ಮಣ್ಣು. ಸಕಲೇಶಪುರದ ಆನೆ ಮಹಲ್ ಬಳಿ ನಡೆದಿರುವ ಘಟನೆ ಇದು. ಇವತ್ತು ತುರ್ತು ಸಭೆಯನ್ನ ಕರೆದಾರೆ ಶಾಸಕ ಸಿಮೆಂಟ್ ಮಂಜು ಅವರು. ರಾಷ್ಟ್ರೀಯ ಹೆದ್ದಾರಿ NH 75 Bengaluru Mangaluru ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಇಲ್ಲಿ ಈ ರೀತಿ ಗುಡ್ಡ ಕುಸಿತಾ ಇದೆ.
ಆನೆ ಮಾಲ್ ಹತ್ರ ಏನಾಗಿದೆ ಮೇಲೆ
ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಅವರು ಭೇಟಿಯನ್ನ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿಯೇ ಗುಡ್ಡ ಕುಸಿದಿದೆ.
ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತಿಲ್ಲ
ನೋಡಿ, ಶಾಸಕರು ಈ ರೀತಿ ಗುಡ್ಡ ಕುಸಿತ ಇರೋದನ್ನ ಗಮನಿಸಿ ರಸ್ತೆ ಬದಿಯ ಪರಿಸ್ಥಿತಿಯನ್ನು ನೋಡಿ ಗಾಬರಿಯಾಗಿ
ತೆರವು ಮಾಡಿದ್ರೆ ಮಣ್ಣು ಬಿದ್ರು ಪರವಾಗಿಲ್ಲ ರೀ,
ತತ್ಕ್ಷಣ ಅಧಿಕಾರಿಗಳಿಗೆ ಫೋನ್ ಮಾಡಿದ್ದಾರೆ, ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಏನೇನು ಕೆಲಸ ಆಗ್ಬೇಕು ಅಂತ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ ಶಾಸಕರು. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದ್ ಕಡೆ ಹೆದ್ದಾರಿಯಲ್ಲಿ ಈ ರೀತಿ ಅವಾಂತರ ಆಗಿರೋದ್ರಿಂದ ಜನ ಏನು ವಾಹನದಲ್ಲಿ ಓಡಾಡ್ತಾ ಇದ್ದಾರೆ, ಅವರು ಆತಂಕದಲ್ಲಿಯೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅವು ಸೇರ್ಕೊಂಡು ಉದುರೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತಾ?
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಎಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಭಾರಿ ಐಟ್ ಅದು ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನೂ ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.